ದೀಪಾ ಫಿಲಂಸ್ ಅಡಿಯಲ್ಲಿ ಕೆಎನ್ ಕೃಷ್ಣ ನಿರ್ಮಾಣದ ಹಾಗೂ ಆಲ್ವಿನ್ ನಿರ್ದೇಶನದ ಓಂ ಶಿವಂ ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದೆ. ಈ ಚಿತ್ರದಲ್ಲಿ ನಾಯಕರಾಗಿ ಭಾರ್ಗವ್ ಕೃಷ್ಣ ಹಾಗೂ ನಾಯಕಿಯಾಗಿ ವಿರಾನಿಕಾ ನಟಿಸಿದ್ದಾರೆ. ಇದು ನೈಜ ಕಥೆಯನ್ನ ಆಧರಿಸಿದ ರೊಮ್ಯಾಂಟಿಕ್ ಆಕ್ಷನ್ ಪ್ರಕಾರದ ಚಿತ್ರವಾಗಿದ್ದು, ಮಂಡ್ಯ, ಮೈಸೂರು, ಮಂಗಳೂರು, ಬೆಂಗಳೂರು ಹಾಗೂ ಕೃಷ್ಣಗಿರಿಯಲ್ಲಿ ನಲವತ್ತೈದು ದಿನಗಳಲ್ಲಿ ಸಂಪೂರ್ಣ ಚಿತ್ರೀಕರಣ ಮುಗಿಸಿದೆ.
ವರೆಗೆ
ಚಿತ್ರತಂಡ ಇದೀಗ ಚಿತ್ರದ ಪ್ರಚಾರ ಕಾರ್ಯ ಆರಂಭಿಸಿದ್ದು, ಇನ್ನು ಶಿ ಓಂ ಶಿವಂ ಚಿತ್ರಕ್ಕೆ ಸೆನ್ಸರ್ ಮಂಡಳಿ ಯುಎ ಮಂಡಳಿ ಸರ್ಟಿಫಿಕೇಟ್ ಕೊಟ್ಟಿದ್ದು, ಸೆಪ್ಟೆಂಬರ್ ಐದರಂದು ಬಿಡುಗಡೆಗೆ ಸಿದ್ಧವಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಚಿತ್ರದ ನಿರ್ದೇಶಕರಾದ ಆಲ್ವಿನ್ ಹಾಗೂ ನಿರ್ಮಾಪಕರಾದ ಕೆಎನ್ ಕೃಷ್ಣ ಅವರು ಮಾಹಿತಿ ನೀಡಿದ್ದಾರೆ.
ಕಳ್ಕೊಂಡಂತ ಹೆಂಡತಿ ತನ್ನ ಜೀವನದಲ್ಲಿ ಮಕ್ಕಳನ್ನ ಸಾಕಕ್ಕೆ ಏನೆಲ್ಲ ಕಷ್ಟಪಡ್ತಾಳೆ, ತನ್ನ ಮಗಳು ಹಾದಿ ತಪ್ಪಿದಾಗ ಅದನ್ನ ಸರಿಪಡ್ಸೋಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಾಳೆ, ಪ್ರಸ್ತುತ ಸಮಾಜದಲ್ಲಿ ಸಿಂಗಲ್ ಪೇರೆಂಟ್ಸ್ಗಳು ಎದುರಿಸ್ತಿರುವಂಥ ಸಮಸ್ಯೆಗಳು ಏನೇನು ಅನ್ನೋದನ್ನ ಇಟ್ಕೊಂಡು ಕಮರ್ಷಿಯಲ್ ಎಲಿಮೆಂಟ್ನ ಇಟ್ಕೊಂಡು ಈ ಸಿನಿಮಾನ ಮಾಡಿದ್ವಿ. ಜೊತೆಯಲ್ಲಿ ಈ ಕಾಲೇಜಿಗೆ ಹೋಗುವಂಥ ಸ್ಟೂಡೆಂಟ್ಸ್ಗಳ ಕೈಯಲ್ಲಿ ಸ್ಮಾರ್ಟ್ ಮೊಬೈಲ್ ಬಂದಿದ ತಕ್ಷಣ ಏನೆಲ್ಲ ಸಮಸ್ಯೆಗಳಾಗ್ತಿದೆ, ಎರಡೂ ಇದೆ, ಉಪಯೋಗನೂ ಇದೆ, ಅದರಿಂದ ಬಾಧಕನೂ ಮತ್ತು ಸಾಧಕನೂ ಇದೆ. ಅದ್ರೊಳಗೆ ಏನೆಲ್ಲ ಪ್ರಾಬ್ಲಮ್ಗಳು ಸಿಗಾಕೊಳ್ತಾ ಇದ್ದಾರೆ, ಸ್ಪೆಷಲಿ ಗಂಡು ಮಕ್ಕಳು, ಲೈಕ್ ಹನಿ ಟ್ರಾಪ್ ಆಗಿರ್ಬೋದು, ಬೇರೆ ಬೇರೆ ವಿಷಯಗಳು, ಒಂದು ಮೆಸೇಜಿಂದ ಒಬ್ಬನ ಲೈಫ್ ಹೆಂಗೆಲ್ಲ ಹಾಳಾಗತ್ತೆ ಅಥವಾ ಒಬ್ಬ ಒಂದು ಹುಡುಗಿ ಲೈಫ್ ಹೆಂಗೆಲ್ಲ ಹಾಳಾಗತ್ತೆ ಅನ್ನೋದನ್ನ ಇಟ್ಕೊಂಡು ಮಾಡಿರುವಂಥ ಸಬ್ಜೆಕ್ಟು ಇದು. ಪೂರಕವಾಗಿ ನನಗೆ ಸಂಭಾಷಣೆಯನ್ನು ಮಳವಳ್ಳಿ ಸಾಯಿ ಕೃಷ್ಣ ಅವ್ರು ಬರೆದಿದ್ದಾರೆ, ಜೋಗಿ ಸಿನಿಮಾ ಖ್ಯಾತಿಯ ಮಳವಳ್ಳಿ ಸಾಯಿ ಕೃಷ್ಣ ಅವ್ರು ಬರೆದಿದ್ದಾರೆ. ಮತ್ತು ಕೊರಿಯೋಗ್ರಾಫರ್ ಜೋಗಿ ಏಕಲವ್ಯ ಮಾಡಿದಂಥ ಕೊರಿಯೋಗ್ರಾಫರ್ ವಿ ನಾಗೇಶ್ ಅವರು ನಾಲ್ಕು ಸಾಂಗನ್ನು ಕೊರಿಯೋಗ್ರಾಫ್ ಮಾಡಿಕೊಟ್ಟಿದ್ದಾರೆ. ನನ್ನ ಕ್ಯಾಮ್ರಾಮನ್ ಬಂದು ವೀರೇಶ್ ಎನ್ ಟಿ ಎ ಅಂತ, ಅಲ್ಲಿ ಹತ್ತತ್ರ ಒಂದು ತಮಿಳು ಮತ್ತು ತೆಲುಗು ಕನ್ನಡ ಸಿನಿಮಾಗಳನ್ನೆಲ್ಲ ಮಾಡಿರುವಂಥವ್ರು. ಟೆಕ್ನಿಕಲಿ ಸ್ಟ್ರಾಂಗ್ ಇಟ್ಕೊಂಡು ಹೋಗಿರುವಂಥ ಟೀಮು. ಜೊತೆಯಲ್ಲಿ ಒಂದಿಷ್ಟು ನಾಗೇಂದ್ರ ಪ್ರಸಾದ್ ಸರ್, ಕವಿರಾಜ್ ಅವರು, ಗೌಸ್ಪೀರ್ ಸರ್ ಅವರು ಸಾಂಗ್ನ ಬರೆದಿದ್ದಾರೆ. ಸ್ಪೆಷಲಿ ನಾವು ಇವಾಗ ಒಂದು ಸಾಂಗ್ ನೋಡಿದ್ವಿ, ಶಿವನ್ ಬಗ್ಗೆ ಇರುವಂಥ ಸಾಂಗು. ಆ ಸಾಂಗು ಸಂಸ್ಕೃತದಲ್ಲಿದೆ, ಇಡೀ ಸಿನಿಮಾದ ಸಾಂಗು. ಅದನ್ನ ಎಂ ಎನ್ ಕೀರವಾಣಿಯವರ ಅಸಿಸ್ಟೆಂಟು ಶ್ರೀರಾಮ್ ತಪಸ್ವಿ ಅವರು ಬರೆದಿದ್ದಾರೆ. ಎಂ ಎನ್ ಕೀರವಾಣಿಯವರು ಆರ್ ಆರ್ ಆಗಿರ್ಬೋದು, ರಾಜಮೌಳಿ ಅವರ ಸಿನಿಮಾಗಳನ್ನೆಲ್ಲ ಮ್ಯೂಸಿಕ್ ಡೈರೆಕ್ಟರ್ ಅವರು, ಅವರ ಅಸಿಸ್ಟೆಂಟ್ ಬರೆದಿರೋದು ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ. ಇದಕ್ಕೆ ಪೂರ್ವಕವಾಗಿ ನನ್ನ ಸಿನಿಮಾದಲ್ಲಿ ವಿಶೇಷತೆ ಏನಂದ್ರೆ ಎರಡು ಸೆಟ್ಗಳನ್ನ ಹಾಕಿದ್ವಿ ನಾವು. ಒಂದು ಈ ಸಾಂಗಲ್ಲಿ ನೋಡಿರುವಂಥ ಶಿವನ ಸೆಟ್ಟು, ಅದನ್ನ ಮಾಡಿಸಿದ್ದು. ಜೊತೆಲಿ ಕ್ಲೈಮ್ಯಾಕ್ಸ್ ಎಪಿಸೋಡಲ್ಲಿ ಬರುವಂಥ ಒಂದು ಕಾಳಿ ಸೆಟ್, ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಅಡಿ ಹಾಕಿ ಮಾಡಿರುವಂಥದ್ದು. ಅದು ತುಂಬ ಈ ಕತೆಗೆ ಜೊತೆಯಲ್ಲಿ ಪೂರಕವಾಗಿ ಸೆಟ್ಟು ತುಂಬ ಇಂಪಾರ್ಟೆಂಟ್ ಹೋಗುತ್ತೆ. ಇದಿಷ್ಟು ನನ್ನ ಸಿನಿಮಾದ ಕತೆ ಮತ್ತು ಟೆಕ್ನಿಷಿಯನ್ಸ್ಗಳ ವಿವರ. ಹತ್ತತ್ರ ನಾವು ಮಂಡ್ಯ, ಬೆಂಗಳೂರು, ಮೈಸೂರು ಭಾಗದಲ್ಲಿ ಮತ್ತು ಮಂಗಳೂರು ಭಾಗದಲ್ಲಿ ಒಂದು ನಲವತ್ತೈದು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದೀವಿ ಈ ಸಿನಿಮಾದು. ಪಾತ್ರವರ್ಗ ಅಂತ ಬಂದರೆ ಹೀರೋ ಆಗಿ ಭಾರ್ಗವ್ ಕೃಷ್ಣ ಇದ್ದಾರೆ, ಹೀರೋಯಿನ್ ಆಗಿ ವಿರಾನಿಕಾ ಶೆಟ್ಟಿ ಇದ್ದಾರೆ, ಜೊತೆಲಿ ಕಾಕ್ರೋಚ್ ಸುಧಿ ಇದ್ದಾರೆ, ರವಿ ಕಾಳೆ ಅವರು ಇದ್ದಾರೆ, S Shetty, Vardhan, Apoorva madam, Lakshmi madam and Maja talkies ಖ್ಯಾತಿಯ ಸೂರಜ್ ಇದ್ದಾರೆ, ಮತ್ತು ಚೇತನ ಶೆಟ್ಟಿ ಮೇಡಮ್ ಇದ್ದಾರೆ. ಜೊತೆಯಲ್ಲಿ ಬ ಶಿವಮೊಗ್ಗದ ಸ್ಥಳೀಯ ಕಲಾವಿದರು ಇನ್ನೊಂದಿಷ್ಟು ಐದಾರು ಜನ ಹುಡುಗರು ಆ್ಯಕ್ಟ್ ಮಾಡಿದ್ದಾರೆ. ಕೆಲವೊಬ್ರು ಹಿಂದೆ ನಿಂತಿದ್ದಾರೆ, ಕೆಲವೊಬ್ರು ಬಂದಿಲ್ಲ ಇವತ್ತು. ಇದಿಷ್ಟು ನನ್ನ ಸಿನಿಮಾದ ಮತ್ತು ಪಾತ್ರಗಳ ವಿವರ ಆಗಿರುತ್ತೆ ಇದು. ಸರ್, ಸೆಪ್ಟೆಂಬರ್ ಐದನೇ ತಾರೀಕು ರಾ ಕರ್ನಾಟಕದಾದ್ಯಂತ ಒಂದು ಎಂಬತ್ತು ಸಿನಿಮಾ ಮಂದಿರಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಶಿವಮೊಗ್ಗದಲ್ಲಿ ಭರತ್ ಸಿನಿಮಾಸಲ್ಲಿ ರಿಲೀಸ್ ಆಗ್ತಿದೆ ಈ ಸಿನಿಮಾ. ಇನ್ನು ಭದ್ರಾವತಿ ವೆಂಕಟೇಶ್.